ಅವರೇ ಹಜಾರೆ ಅವ್ರಿಗೆ ಏನು ದೇಶದಲ್ಲಿ ಗೌರವ ಇತ್ತು, ಆ ಗೌರವ ಇವತ್ತು ಇಲ್ಲ.
ರೈಟ್, ಮಾತಾಡ್ತೀನಿ. ನಲವತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಮುನ್ನಡೆ ಆಗಿದೆ, ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಆಪ್ ಅಭ್ಯರ್ಥಿಗಳಿಗೆ ಮುನ್ನಡೆ ಆಗಿದೆ. ಈಗಾಗಲೇ ನೋಡ್ತಾ ಇದ್ದೀರಿ ಸಂಪೂರ್ಣವಾದಂಥ ವಿವರವನ್ನ ಬೆಳಗ್ಗೆಯಿಂದಲೇ ಟಿವಿ ನೈನ್ ಕೊಡ್ತಾ ಇತ್ತು. ಈಗ ನಲವತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಮುನ್ನಡೆ ಆಗಿದ್ರೆ ಇಪ್ಪತ್ತೈದು ಕ್ಷೇತ್ರಕ್ಕೆ ಈಗ ಆಮ್ ಆದ್ಮಿ ಪಕ್ಷ ಸೀಮಿತಗೊಳಿಸಲಾಗಿದೆ. ಹಿಂದೆ ಅರವತ್ತು ಕ್ಷೇತ್ರವನ್ನ ಗೆದ್ದಿತ್ತು. ಈಗ ಅದರ ಸಂಪೂರ್ಣ ವಿವರವಾದಂಥ ಗ್ರಾಫಿಕ್ಸ್ ಅನ್ನ ನಿಮಗೆ ತೋರಿಸ್ತಾ ಇದೀವಿ. ದೆಹಲಿಯಲ್ಲಿ ಈ ಬಾರಿ ಬಿಜೆಪಿಯ ಸರ್ಕಾರ ಬರ್ತಾ ಇದೆ. ಬಿಜೆಪಿ ಸುಮಾರು ಇಪ್ಪತ್ತೇಳು ವರ್ಷಗಳ ಬಳಿಕ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾ ಇದೆ. ಒಂದ್ ಕಡೆಗೆ ಶೀಲಾ ದೀಕ್ಷಿತ್ ಅವರ ಕಾಲ, ಅದಾದ ಬಳಿಕ Arvind Kejriwal ಅವರ ಕಾಲ, ಈಗ ಆದ ಬಳಿಕ ಈಗ ಮತ್ತೆ ಬಿಜೆಪಿ ಈ ಬಾರಿ ಅಧಿಕಾರವನ್ನ ಹಿಡಿತಾ ಇದೆ. ಈ ಬಾರಿ ಯಾರು ಬಿಜೆಪಿಯ ನಾಯಕತ್ವವನ್ನು ವಹಿಸ್ತಾರೆ, ಅದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಅಫ್ಕೋರ್ಸ್ ಈಗಾಗಲೇ ನಾನು ಮಾತಾಡ್ತಾ ಇದ್ದೆ. ಅಫ್ಕೋರ್ಸ್ ಜಗದೀಶ್ ಹೇಳಿ, ಈಗ ಅಣ್ಣಾ ಹಜಾರೆ ನಿಲುವಿನ ಬಗ್ಗೆ ತಾವೇನು ಹೇಳ್ತೀರಿ? ಅವರ ವಿಚಾರಗಳನ್ನ, ಅವರ ಹೋರಾಟವನ್ನ ನೀವು ಹೈಜಾಕ್ ಮಾಡ್ತೀರಿ ಅನ್ನೋದು ಆರೋಪ ಇತ್ತು.
ಸರ್, ಅವರ ನಿಲುವು ಖಂಡಿತ ಸರ್, ಅದು ಎರಡು ಸಾವಿರದ ಹನ್ನೊಂದು ಹನ್ನೆರಡರ ವಿಚಾರ. ಅಣ್ಣಾ ಹಜಾರೆ ಅವರು ನಮ್ಮ ದೇಶಕ್ಕೆ ಬಂದು ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅಂತ ಒಂದು ಫೇಸ್ ಆಗಿ ಬಂದರು. Arvind Kejriwal ಅವರ ಒಂದು ಸಂಚಾಲಕತ್ವದಲ್ಲಿ ಇಡೀ ದೇಶದಲ್ಲಿ I S C movement ಒಂದು ದೊಡ್ಡ ಮಟ್ಟಕ್ಕೆ ಬಂತು. ಆ ಕಾಲದ ಹಗರಣಗಳು ಟೂ ಜಿ ಸ್ಪೆಕ್ಟ್ರಮ್ ಇರ್ಬೋದು, ತ್ರೀ ಜಿ ಸ್ಪೆಕ್ಟ್ರಮ್ ಇರ್ಬೋದು, ಕಾಮನ್ವೆಲ್ತ್ ಹಗರಣಗಳಿರ್ಬೋದು, ಕಲ್ಲಿದ್ದಲು ಹಗರಣಗಳಿರ್ಬೋದು, ಇದನ್ನೆಲ್ಲ ಸಂಪೂರ್ಣವಾಗಿ ಆರ್ ಟಿ ಐ ಅನ್ನೋ ಒಂದು ಅಸ್ತ್ರದಿಂದ Arvind Kejriwal ತೆಗೆದು ಡಾಕ್ಯುಮೆಂಟ್ ಸಮೇತ ಜನಗಳ ಮುಂದೆ ಇಟ್ಟರು. ಆ ಒಂದು ಹೋರಾಟಕ್ಕೆ ಅಣ್ಣಾ ಹಜಾರೆ ಅವ್ರನ್ನ ಕರ್ಕೊಂಡ್ಬಂದು ಅವ್ರದ್ದೊಂದು ಮುಖ ತೋರಿಸಿ ಆ ಕ್ರೆಡಿಬಿಲಿಟಿಯಿಂದ ಭಾರತೀಯ ಜನತಾ ಪಕ್ಷದವರು ದೊಡ್ಡ ಮಟ್ಟದ ಒಂದು ಅನುಕೂಲ ಪಡ್ಕೊಂಡ್ರು.
ಓಕೆ
ತದನಂತರದಲ್ಲಿ ಅಣ್ಣಾ ಹಜಾರೆ ಅವರ ವರ್ತನೆ ಯಾವ ರೀತಿ ಆಯಿತು ಅಂತ ಹೇಳಿದ್ರೆ, ಪೊಲಿಟಿಕಲ್ ಪಾರ್ಟಿ ಮಾಡಿ ಅಂತ ಹೇಳಿದವರೇ ಅಣ್ಣಾ ಹಜಾರೆ ಅವರು. ಏನಕ್ಕೆ ಅಂತ ಹೇಳಿದ್ರೆ, ಈ I A C ಮೂಮೆಂಟಲ್ಲಿ ಯಾರ್ಯಾರು ಬಂದಿದ್ದಾರೆ ಅವ್ರನ್ನೆಲ್ಲ ಎಲೆಕ್ಷನ್ ನಿಲ್ಸೋಣ ಅಂತ ಅವರೇ ಸಜೆಷನ್ ಕೊಟ್ಟರು.
hmm
ಸಜೆಷನ್ ಕೊಟ್ಬಿಟ್ಟು ಜ ನಮಗೆ ನಮ್ಮ ಹತ್ರ ಬಂದಂಥ ಫಂಡ್ಸ್ನ ಎಲ್ರಿಗೂ ಹಂಚಬೇಕು, ಯಾವ ರೀತಿ ಹಂಚಬೇಕು, ಯಾವ ಸಂಘಟನೆಯಿಂದ ಹಂಚಬೇಕು, ಯಾವ ಫೋರಮಿಂದ ಹಂಚಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಪೊಲಿಟಿಕಲ್ ಪಾರ್ಟಿಯಾಗಿ ರಿಜಿಸ್ಟರ್ ಮಾಡಿಸಿ ಅದರ ಒಂದು ಅಕೌಂಟ್ಸ್ ಅಕೌಂಟ್ಸಿಂದ ನಾವು ಕೊಡೋಣ ಅಂತ ಸಜೆಷನ್ ಕೊಟ್ಟವ್ರೆ ಅವರು. ತದನಂತರದಲ್ಲಿ ಅವ್ರಿಗೆ ಯಾವ್ಯಾವ ರೀತಿ ಒತ್ತಡಗಳು ಬಂತು, ಯಾವ್ಯಾವ ರೀತಿ ಒಂದು ಏನೇನಾಯಿತು ಭಾರತೀಯ ಜನತಾ ಪಕ್ಷದಿಂದ ಸಡನ್ನಾಗಿ ನಮ್ಮ ಕೈ ಬಿಟ್ಟರು.
right okay okay right
ಮುಂದಿನ ಹಂತದಲ್ಲಿ ದೇವೇಂದ್ರ Fadnavis Maharashtra ನಾಯಕರ ಜೊತೆ ಓಪನ್ ಆಗಿ ಸೇರಿಕೊಂಡು ಅವರ ಒಂದು ಕೆಟ್ಟ ನಿಲುವುಗಳ ಬಗ್ಗೆ ಸಮರ್ಥನೆ ಸಹ ಮಾಡಿಕೊಂಡ್ರು.
okay okay
ಇದು ದೇಶ ಜನಕ್ಕೆ ಗೊತ್ತಿದೆ.
right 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 okay ನಿಮ್ಮ ಜೊತೆ ಮಾತಾಡ್ತೀನಿ. ಈಗ ದೆಹಲಿಯಿಂದ ದೃಶ್ಯಗಳು ಬರ್ತಾ ಇದೆ. ದೆಹಲಿಯಲ್ಲಿ ಈಗ ದೆಹಲಿಯ ಬಿಜೆಪಿಯ ಕಚೇರಿಯ ಮುಂಭಾಗದಲ್ಲಿ ಕಂಡುಬರ್ತಾ ಇರುವಂತಹ ದೃಶ್ಯ. ಸುಮಾರು ಇಪ್ಪತ್ತೇಳು ವರ್ಷಗಳ ಬಳಿಕ ಬಿಜೆಪಿ ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆಯನ್ನು ಏರ್ತಾ ಇದೆ. ಹೀಗಾಗಿ ಸಹಜವಾಗಿಯೇ ಪ್ರಮುಖವಾಗಿ ಪಕ್ಷದ ಕಾರ್ಯಕರ್ತರಿಗೆ ಒಂದು ವಿಶೇಷವಾದಂತಹ ಗೆಲುವು ಇದು. ಯಾಕೆಂದ್ರೆ ಅವರ ಹೋರಾಟ ಇರುತ್ತೆ. ಇಪ್ಪತ್ತೈದು ವರ್ಷದಲ್ಲಿ ಕಾರ್ಯಕರ್ತರು ಬಿಜೆಪಿಯ ಜೊತೆಗೆ ಅಥವಾ ಯಾವುದೇ ಪಕ್ಷದ ಜೊತೆಗೆ ಅಧಿಕಾರ ಇಲ್ಲದೆ ಇರೋದು ಅಂದ್ರೆ ಅದು ಬಹುದೊಡ್ಡ ಸಾಧನೆ. ಯಾಕೆಂದ್ರೆ ಅಷ್ಟು ಸುಲಭ ಅಲ್ಲ, ಎಲ್ಲ ನಿರೀಕ್ಷೆಗಳಿರುತ್ತೆ. ನಾಯಕರು ನಾಯಕರಾಗಿರ್ತಾರೆ ಅಥವಾ ಅವರಿಗೆ ಅಧಿಕಾರ ಸಿಗುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ. ವಿಪಕ್ಷದಲ್ಲಿದ್ದಾಗಲೂ ವಿಪಕ್ಷ ನಾಯಕರಾಗ್ಬಿಡ್ಬೋದು, ಆದರೆ ಕಾರ್ಯಕರ್ತರಿಗೆ ಅಂತ ಯಾವುದೇ ರೀತಿಯಂತ ಅವಕಾಶಗಳಿರಲ್ಲ. ಅದರ ಜೊತೆಗೆ ಈ ಹೋರಾಟ, ಸಂಘರ್ಷ, ಕೇಸು, ಪೊಲೀಸ್ ಠಾಣೆ ಇಂಥ ನೂರೆಂಟುಗಳ ನೂರೆಂಟು ಘಟನೆಗಳು ಕೂಡ ನಡೆದಿರುತ್ತೆ. ಇದ್ರ ಜೊತೆಗೆ ಇವತ್ತಿನ ಸಂಭ್ರಮ ಇದೆಯಲ್ಲ, ಸಹಜವಾಗಿ ಬಿಜೆಪಿ ಕಾರ್ಯಕರ್ತರಿಗೆ ಒಂದು ವಿಶೇಷವಾದಂಥ ಗಳಿಗೆ. ಹೀಗಾಗಿ ಅದನ್ನ ಸಂಪೂರ್ಣವಾಗಿ ಭರಪೂರವಾಗಿ ಅವರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇನ್ನಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ. ನಾಯಕನ ನಡವಳಿಕೆ, ಆಲೋಚನೆಗಳು ಶುದ್ಧವಾಗಿರಬೇಕು, ಈ ರೀತಿಯಂಥ ಮಾತುಗಳೀಗ ಕೇಳಿಬರ್ತಾ ಇದೆ. Arvind Kejriwal ಬಗ್ಗೆ ಮತ್ತೆ ಅಣ್ಣಾ ಹಜಾರೆ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ನಾಯಕನಾದವನು ಪರಿಶುದ್ಧವಾಗಿರಬೇಕು, ಆತನ ಯೋಜನೆ ಸರಿಯಾಗಿರಬೇಕು, ಜೀವನ ದೋಷರಹಿತವಾಗಿರಬೇಕು, ತ್ಯಾಗ ಇರಬೇಕು ಅನ್ನುವಂಥ ಮಾತುಗಳನ್ನ ಅವ್ರು ಹೇಳ್ತಿದ್ದಾರೆ. ಈ ವಿಚಾರವನ್ನ ಹಿಂದೆಯೇ ಕೇಜ್ರಿವಾಲ್ ಅವ್ರಿಗೂ ಕೂಡ ಹೇಳಿದ್ದೆ, ಆದರೆ ಅವ್ರು ನನ್ನ ಮಾತನ್ನ ಕೇಳಿಲ್ಲ ಅನ್ನುವಂಥ ಆರೋಪಗಳನ್ನ ಮತ್ತೆ ಮತ್ತೆ ಬರ್ತಾರೆ.
ಅವ್ರು ಮಾತ್ರ ಅಲ್ಲ ಸರ್, ಭಾರತೀಯ ಜನತಾ ಪಕ್ಷದ ಲೀಡರ್ಸ್ ಹೇಳ್ತಾ ಇರೋದು.
ಆದರೆ Arvind Kejriwal ಗಮನ ಹರಿಸಲಿಲ್ಲ ಅನ್ನುವಂಥ ಮಾತನ್ನ ಈಗ ಅಣ್ಣಾ ಹಜಾರೆ ಹೇಳ್ತಾ ಇದ್ದಾರೆ.
मैं पहले से बताते हैं कि चुनाव लड़ते समय उम्मीदवार का आचार शुद्ध होना, विचार शुद्ध होना, जीवन निष्कलंक होना, जीवन में त्याग होना और अपने अपमान पीने की शक्ति होना, ये गुण अगर उम्मीदवार में है तो मतदारों को विश्वास आता है ये हमारे लिए कुछ कर, करने वाला है। मैं बार बार बताते गया, लेकिन उनके दिमाग में नहीं आया। और आखिर शराब के बारे में उन्होंने एक मुद्दा उठाया कि शराब शराब की दुकान, उसमें शराब की बात क्यों आ गई? पैसा, धन और दौलत इसमें बह गया है। और इसके कारण, इस शराब के कारण वो बदनाम हो गया है। इस कारण इसके कारण लोगों को भी एक मौका मिला कि ये चारित्र के बारे में बोलता है और दूसरे बारे में शराब की बात बताता है। मैं पहले से बता रहा, आचार को शुद्ध रखो, विचार को शुद्ध रखो, वो उनके दिमाग में नहीं रहा और उसके कारण आज वो इलेक्शन में हार गए, कम कम वोटिंग है। राजनीति में आरोप प्रत्यारोप होते रहते हैं, लेकिन जब आरोप होते हैं तो ये आरोप कैसे गलत है वो जनता को दिखाना जरूरी है कि ये मेरे ऊपर जो आरोप हुआ ये गलत है, गलत है, ये साबित करना पड़ता है। जो साबित होगा तो कोई कोई नहीं बिगाड़ सकता है। वो सच हमेशा सच होता है, झूठा हमेशा झूठ होता है। तो सच के मार्ग से जा, जाना चाहिए था। निष्काम भाव से जो कर्म होता है, निष्काम, फल की अपेक्षा ना करते हुए जो आदमी अपना कर्म करता है, ये भगवान की पूजा होती है। निष्काम कर्म यही भगवान की पूजा होती है। पूजा सिर्फ मंदिर में नहीं, तो जनता की सेवा ये भगवान की पूजा है, वो उनके समझ में नहीं आया और इसके इसके कारण वो गलत रास्ते।